ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಘೋಷಣೆ ಕೊಟ್ಟಿದೆ ಹೈಕೋರ್ಟ್. ಈ ಒಂದು ವಿಷಯ ನಿಮ್ಗೆ ಗೊತ್ತಿರುವಂತದ್ದು. ಅಂದ್ರೆ ಇಡೀ ಪೂರ್ತಿ ಜೀವನ ಇದೆಯಲ್ಲ, ಇದು ಜೈಲಿನಲ್ಲಿ ಕಳೆಯಬೇಕು. ಒಂದು ದಿನ ಕೂಡ ಆಚೆ ಬಿಡಲ್ಲ, ಅದ ನಂತರ ಒಂದು ದಿನ ಕೂಡ ಮನೆಗೆ ಬಿಡಲ್ಲ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಅವು ಎಲ್ಲಿ ತನಕ ಜೀವನ ಸಾಗಿಸ್ತಾನಲ್ಲ, ಎಲ್ಲಿ ತನಕ ಜೀವಂತಾಗಿರ್ತಾನಲ್ಲ, ಅಲ್ಲಿ ತನಕ ಜೈಲಿನಲ್ಲೇ ಕಾಲ ಕಳಿಬೇಕಾಗತ್ತೆ. ಈ ಒಂದು ಶಿಕ್ಷೆ ಪ್ರಜ್ವಲ್ ರೇವಣ್ಣಗೆ ಘೋಷಣೆ ಕೊಟ್ಟಿದೆ. ಇದು ನಿಮಗೆ ಒಳ್ಳೆಯದ ಅಥವಾ ಕೆಟ್ಟದ ಅಂತ ನಿಮ್ಮ ಅನಿಸಿಕೆ ತುಂಬಾ ಮುಖ್ಯ ಆಗಿರತ್ತೆ. ಒಂದ್ಸರಿ comment ನಲ್ಲಿ ತಿಳಿಸಿ. ನೋಡಿ ಸ್ನೇಹಿತರೆ, ಈಗ ಪ್ರಸ್ತುತದಲ್ಲಿ ಜೈಲಿನಲ್ಲಿ ಈ ಒಂದು ಪ್ರಜ್ವಲ್ ರೇವಣ್ಣಗೆ ಏನೆಲ್ಲ ಕೆಲಸ ಕೊಡ್ತಾರೆ, ಎಷ್ಟು ಗಂಟೆ ಕೆಲಸ ಇರತ್ತೆ, ಎಷ್ಟು ಸಂಬಳ ಸಿಗತ್ತೆ, ಅದ್ರ ಬಗ್ಗೆನೇ ಡೀಟೇಲ್ಸ್ ತಿಳಿಸ್ಕೊಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಪ್ರತಿಯೊಬ್ರು ಕೂಡ ವಿಡಿಯೋ ಕೊನೆ ತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಕಾನೂನಲ್ಲಿರುವಂತಹ ಪ್ರಕ್ರಿಯೆ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರೋದು. ಈಗ ಪ್ರಸ್ತುತ ಈ ಒಂದು ಪ್ರಜ್ವಲ್ ರೇವಣ್ಣನಿಗೆ ಅಷ್ಟೇ ಅಲ್ಲ, ಉಳಿದಂತ ಕೈದಿಗಳು ಕೂಡ ಅಲ್ಲಿ ಸಂಬಳ ಸಿಗತ್ತೆ. ಐದ್ನೂರು, ಆರ್ನೂರು, ಏಳ್ನೂರು ರೂಪಾಯಿ ಈ ರೀತಿಯಾಗಿ ಪ್ರತಿದಿನ ಸಂಬಳ ಇರತ್ತೆ. ಮತ್ತೆ ಎಷ್ಟು ಗಂಟೆ ಕೆಲಸ ಮಾಡ್ಬೇಕಾಗತ್ತೆ, ಅದಕ್ಕೆ ತಕ್ಕಂತೆ ಅವ್ರಿಗೆ ಸ್ಯಾಲ್ರಿ ಕೊಡ್ತಾರೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ನೋಡಿ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಈ ಒಂದು ಪ್ರಜ್ವಲ್ ರೇವಣ್ಣಗೆ ಎಷ್ಟು ಸಂಬಳ ಸಿಗತ್ತೆ ನೋಡಿ. ಕಾನೂನಿಗೆ ಸಂಬಂಧಪಟ್ಟಂತೆ ಕೈದಿಗಳಿಗೆ ಕಡ್ಡಾಯವಾಗಿ ಎಂಟು ಗಂಟೆ ಕೆಲಸ ಮಾಡ್ಬೇಕಾಗತ್ತೆ. ಏಳು ಗಂಟೆ ಅಲ್ಲ, ಆರು ಗಂಟೆ ಅಲ್ಲ, ಎಂಟು ಗಂಟೆ ತನಕ ಕೆಲಸ ಮಾಡ್ಬೇಕು. ಅಲ್ಲಿ ಬಿತ್ತನೆ ಇರೋದಿಲ್ಲ, ರೈತರ ಕೆಲಸ ಇರೋದಿಲ್ಲ, ಏನ್ ಮಾಡ್ತಾರ ಅಂತ ಕೇಳ್ಬೋದು. ಅಲ್ಲಿ ಅವರೇ ಕೊಡ್ತಾರೆ, ಅಧಿಕಾರಿಗಳೇ ಮತ್ತು ಪೊಲೀಸಿನವ್ರಿಗೆ ಅವ್ರಿಗೆ ಕೆಲಸ ಕೊಡ್ತಾರೆ, ಅದೆಲ್ಲ ಕೆಲಸ ಮಾಡ್ಬೇಕಾಗತ್ತೆ. ಈ ಒಂದು ಎಂಟು ಗಂಟೆ ಕೆಲಸ ಮಾಡ್ಬೇಕು. ಇದೇ ದಿನಕ್ಕೆ ಅವ್ರಿಗೆ ಐದ್ನೂರ ಇಪ್ಪತ್ನಾಲ್ಕು ರೂಪಾಯಿ ತನಕ ಸ್ಯಾಲ್ರಿ ಸಿಗತ್ತೆ, ದಿನಕೂಲಿ ಅಂತೇಳಿ ಅವ್ರಿಗೆ ಕೊಡ್ತಾರೆ ಪ್ರತಿ ತಿಂಗಳು. ಅದ ನಂತರ ಎರಡು ವರ್ಷದ ನಂತರ ಕೆಲಸದಲ್ಲಿ ಬಡ್ತಿ ಕೂಡ ಹೆಚ್ಚಿಗಾಗತ್ತೆ, ಐದ್ನೂರ ನಲವತ್ತೆಂಟು ರೂಪಾಯಿ. ಅದ ನಂತರ ಎರಡನೇ ವರ್ಷದಲ್ಲಿ ಆರ್ನೂರ ಹದಿನೈದು ರೂಪಾಯಿ ಹೆಚ್ಚಾಗತ್ತೆ. ಅದ ನಂತರ ಏರಿಕೆಲ ಅವರಿಗೆ ಬೇಕರಿ ಕಾರ್ಡು ಅದ ನಂತರ ಮೂರನೇ ವರ್ಷಕ್ಕೆ ಸಂಬಂಧಪಟ್ಟಂತೆ ಆರ್ನೂರ ಅರವತ್ಮೂರು ರೂಪಾಯಿ ತನ ಹೆಚ್ಚಿಗೆ ಮಾಡ್ತಾರೆ. ಪ್ರತಿ ವರ್ಷಕ್ಕೆ ಇಲ್ಲಿ ಕೈದಿಗಳಿಗೆ ಸಂಬಂಧಪಟ್ಟಂತೆ ವೇತನ ಕೂಡ ಜಾಸ್ತಿ ಮಾಡ್ತಾರೆ. ನೀವು ಅನ್ಕೊಂಡಿರ್ಬೋದು ಸರ್ಕಾರಿ ನೌಕರಸ್ಥರಿಗೆ ಅಷ್ಟೇ ವೇತನ ಸನ್ನೆ ಜಾಸ್ತಿ ಮಾಡ್ತಾರೆ ಅಂತ ಹೇಳಿ. ಇಲ್ಲ, ಇಲ್ಲಿ ಕೈದಿಗಳು ಕೂಡ ವೇತನ ಸನ್ನೆ ಜಾಸ್ತಿ ಮಾಡ್ತಾರೆ. ಇಲ್ಲಿ ನೋಡಿ, ಯಾರಾದ್ರೂ ರೇಪ್ ಮಾಡಿರ್ಬೋದು ಅಥವಾ ಅದ ನಂತರ ಇಲ್ಲಿ ಶಿಕ್ಷೆ ಅನುಭವಿಸ್ತಾ ಇರ್ತಾರಲ್ಲ, ಅದೇ ಜೈಲಿನಲ್ಲಿ ಕೂಡ ಈ ರೀತಿಯಾಗಿ ಕೆಲಸ ಕೊಡ್ತಾರೆ ಮತ್ತು ಅದಕ್ಕೆ ಸಂಬಳ ಕೂಡ ಕೊಡ್ತಾರೆ. ಇದ್ರ ಬಗ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೇವೆ. ಏನೇನ್ ಕೆಲಸ ಇರತ್ತೆ ಅವರಿಗೆ? ಬೇಕರಿ ಗಾರ್ಡನ್ ಕೆಲಸ, ಅದ ನಂತರ ಹೈನುಗಾರಿಕೆ ಕೆಲಸ, ಮರ ಕೆಲಸ, ಅದ ನಂತರ ತೋಟದಲ್ಲಿ ಕೆಲಸ, ಅದ ನಂತರ ಸ್ವಚ್ಛತೆ ಕೆಲಸ, ಈ ಒಂದು ಅವಕಾಶಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಕೆಲಸ ಕೊಡ್ತಾರೆ. ಈಗ ಪ್ರಜ್ವಲ್ ರೇವಣ್ಣ ಕೂಡ ಇದೇ ಕೆಲಸ ಕೊಡ್ತಾರೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೇವೆ. ಅಲ್ಲಿ ಜೀವಾವಧಿ ಶಿಕ್ಷೆ ಇರೋದ್ರಿಂದ ಇಡೀ ಪೂರ್ತಿ ಜೀವನ ಇದೆಯಲ್ಲ, ಅಲ್ಲೇ ಕಾಲ ಕಳಿಬೇಕು. ಈಗ ಮಾಡಿರುವಂತ ಕೆಲಸ ದರಿದ್ರ ಕೆಲಸ, ಅಂತದ್ರಲ್ಲಿ ಈ ಒಂದು ಶಿಕ್ಷೆ ಆಗಿರೋದು ತುಂಬಾ ಒಳ್ಳೆಯದ ಅಥವಾ ಕೆಟ್ಟದ ಅಂತ ಒಂದ್ಸರಿ comment ನಲ್ಲಿ ತಿಳಿಸಿ. ನಿಮ್ಮ ಒಂದು ಅನಿಸಿಕೆ ತುಂಬಾ ಮುಖ್ಯ ಆಗಿರತ್ತೆ.
ನೋಡಿ, ಈ ಒಂದು ಪ್ರಜ್ವಲ್ ರೇವಣ್ಣ ಅವರು ಏನೇನ್ ಕೆಲಸ ಮಾಡಿದ್ದಾರೆ, ಏನೆಲ್ಲ ಗಣನದಾರಿ ಕೆಲಸ ಮಾಡಿದ್ದಾರೆ. ಸುಮಾರು ಒಂದು ವರ್ಷ ಆಯ್ತು ಅವ್ರು ಈ ಒಂದು ಕೆಲಸ ಮಾಡಿ. ಅದ ನಂತರ ಕೋರ್ಟಿಗೆ, ಅದ ನಂತರ ಈ ಒಂದು ಎಫ್ ಐ ಆರ್ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಮಥಿಂಗ್ ಸಮಥಿಂಗ್ ಎಲ್ಲ ಆಗಿ ಒಂದು ವರ್ಷ ಆಯ್ತು. ಆ ಒಂದು ವರ್ಷ ಬಳಿಕ ಈಗ ಈ ಒಂದು ಕೋರ್ಟ್ ಆದೇಶ ಬಂದಿರತ್ತೆ ಜೀವಾವಧಿ ಶಿಕ್ಷೆ ಅಂತ ಹೇಳಿ. ಅರ್ಥ ಆಗ್ತಿದ್ದ ಅಂತ ಅನ್ಕೋತೀವಿ. ಈ ಒಂದು ಜೀವಾವಧಿ ಶಿಕ್ಷೆ ಕೊಟ್ಟಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರಿಗೆ. ಈಗ ಏನ್ ನಾನು ತಿಳಿಸ್ಕೊಟ್ಟೇನಲ್ಲ, ಆ ಒಂದು ದಿನಕೂಲಿಗಳು, ಅದ ನಂತರ ಅಷ್ಟು ಸಂಬಳ, ಅಷ್ಟು ಕೆಲಸ ಇರತ್ತೆ, ಆ ಎಲ್ಲ ಕೂಡ ಪ್ರತಿನಿತ್ಯವಾಗಿ ಆ ಒಂದು ಕೆಲಸ ಮಾಡ್ಬೇಕು. ಅದ ನಂತರ ಆ ಒಂದು ಆ ಕೆಲಸ ಇರತ್ತೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಅಷ್ಟು ಸಂಬಳ ಕೊಡ್ತಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ನ ತಿಳಿಸಿ. ಈ ಒಂದು ಪ್ರಜ್ವಲ್ ರೇವಣ್ಣ ಅವ್ರಿಗೆ ಅಷ್ಟೇ ಇಷ್ಟಿರೋದಿಲ್ಲ, ಪ್ರತಿನಿತ್ಯವಾಗಿ ಎಲ್ಲರೂ ಕೂಡ ಕೈದಿಗಳಿಗೆ ಇದು ಅನುವಾಗತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ನ ತಿಳಿಸಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.